ಆತ್ಮೀಯ ಮಿತ್ರರೇ, ನಮಸ್ಕಾರ. ಟೀಮ್ ಮೋದಿ ಡಿಸೆಂಬರ್ 16ಕ್ಕೆ ಶುರುವಾಯಿತು, ಜನವರಿ 16 ದಾಟ್ತು. ಒಂದೇ ತಿಂಗಳೊಳಗೆ ನಾವು ಕರ್ನಾಟಕದ ಮೂಲೆ ಮೂಲೆಯನ್ನ ಪೆನೆಟ್ರೇಟ್ ಮಾಡಲಿಕ್ಕೆ ಸಾಧ್ಯ ಆಗಿದೆ ಅನ್ನೋದು ಬಹುಶಃ ಅತ್ಯಂತ ಖುಷಿ ಕೊಡುವಂತ ಸಂಗತಿ. ನಾವು ಟೀಮ್ ಮೋದಿಯನ್ನ ಆರಂಭಿಸಿದಾಗ 3 ರಾಜ್ಯಗಳ ಸೋಲಿನಿಂದ ಬಹುಶಃ ಇಡೀ ದೇಶ ಗಾಬರಿಗೊಳಗಾಗಿತ್ತು. ಮುಂದೇನಾಗುತ್ತೆ, ನರೇಂದ್ರ ಮೋದಿ ಪ್ರಧಾನಿ ಆಗ್ತಾರಾ ಇಲ್ವಾ ಅನ್ನುವಂತ ಎಲ್ಲ ಚರ್ಚೆಗಳಿದ್ವು. ಕರ್ನಾಟಕದಲ್ಲಂತೂ ಕಾಂಗ್ರೆಸ್ ಮತ್ತು ದಳ ಒಟ್ಟಾಗಿರೋದ್ರಿಂದ ಬಿಜೆಪಿ ಇನ್ನೇನು ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ ಎನ್ನುವಂತ ವಾತಾವರಣ ಇದ್ದಾಗ ನರೇಂದ್ರ ಮೋದಿ ಅವರನ್ನ ಪ್ರಧಾನಿ ಮಾಡಲೇಬೇಕು ಎನ್ನುವ ಹಠದಿಂದ ಮುನ್ನುಗ್ಗಿದಂತ ಈ ನಾಡಿನ ತರುಣರು ಅವತ್ತು ಬೈಕ್ ರ್ಯಾಲಿ ಮೂಲಕ ಶುರು ಮಾಡಿದಂತ ಇದೇ ಟೀಮ್ ಮೋದಿ ಇವತ್ತು ಎಷ್ಟರ ಮಟ್ಟಿಗೆ ವಿಸ್ತಾರಗೊಂಡಿದೆ ಅಂತಂದ್ರೆ ಬಹಳ ಹೆಮ್ಮೆ ತರುವಂತ ವಾತಾವರಣದಲ್ಲಿ ನಾವಿದ್ದೀವಿ. ಅವತ್ತು ನಾವು 301ಕ್ಕೂ ಹೆಚ್ಚು ಕಡೆ ಬೈಕ್ ರ್ಯಾಲಿ ಮಾಡಿದ್ವಿ. ಅದನ್ನು ಬಿಟ್ಟು ಪಾದಯಾತ್ರೆಗಳು ನಡೆದಿದ್ವು. ಇವೆಲ್ಲ ಒಂದು ಕಡೆ ಆದ್ರೆ ಆನಂತರದ ದಿನಗಳಲ್ಲಿ ನಾವು ಸಂಕ್ರಾಂತಿ ದಿನ ವಿಶೇಷವಾಗಿ ಎಳ್ಳು ಬೆಲ್ಲವನ್ನ ಕೊಡೋದಕ್ಕೆ ದೇವಸ್ಥಾನಗಳ ಹೊರಗೆ ಹೋದ್ವಲ್ಲ, ನಿಮ್ಗೆ ಅಚ್ಚರಿ ಆಗುತ್ತೆ ಮಿತ್ರರೆ, ದೇವಸ್ಥಾನಗಳಲ್ಲಿ ನಿಂತ್ಕೊಂಡು ಬೆಂಗಳೂರಿನಲ್ಲಂತೂ ಕರಪತ್ರ ಹಂಚ್ತಾ ಇದ್ರೆ ಹೆಚ್ಚು ಕಡಿಮೆ, ನಾನು 95% ಅಂದ್ರೆ ಕನ್ಸರ್ವೇಟಿವ್ ಆಗಿ ಹೇಳ್ತಿರೋದು, 99%ಗಿಂತಲೂ ಹೆಚ್ಚು ಜನ ನಮಗೆ ಕರಪತ್ರ ಕೊಡುವ ಅಗತ್ಯವೂ ಇಲ್ಲ, ಯಾಕೆಂದ್ರೆ ನರೇಂದ್ರ ಮೋದಿ ಪ್ರಧಾನಿ ಆಗ್ಬೇಕು ಅಂತ ಸ್ಪಷ್ಟವಾಗಿ ಗೊತ್ತಿದೆ ಅಂತ. ಅನೇಕ ಕಡೆ ಕ್ಯಾಮ್ರಾ ಹಿಡ್ಕೊಂಡು ಯಾರು ಪ್ರಧಾನಿ ಆಗ್ಬೇಕು ಅಂತ ಕೇಳಿದ್ರೆ ಜನ ನಗ್ತಾರೆ. ಇದು ಒಂದು ಪ್ರಶ್ನೆನ ಕೇಳಲಿಕ್ಕೆ ನರೇಂದ್ರ ಮೋದಿ ಅವರ ಎದುರಿಗಿರುವಂತ ಕ್ಯಾರೆಕ್ಟರ್ಗಳು ಯಾವುದು ಎನ್ನುವ ಪ್ರಶ್ನೆಗಳ ಕುರಿತಂತೂ ಜನ ಆಡ್ಕೊಂಡು ನಗುವಾಗ ನನಗನ್ಸುತ್ತೆ ಭಾರತ ಡಿಸೈಡ್ ಮಾಡಿಬಿಟ್ಟಿದೆ ಈ ಬಾರಿ ನರೇಂದ್ರ ಮೋದಿ ಅವರನ್ನ ವಾಪಸ್ಸು ಪ್ರಧಾನಿ ಮಾಡಬೇಕು ಅಂತ. ಅಫ್ಕೋರ್ಸ್ ನಾವಂತೂ ಟೀಮ್ ಮೋದಿಯ ಮೂಲಕ ಎಲ್ಲ ಬಗೆಯ ಪ್ರಯತ್ನಗಳಿಗೆ ಸಜ್ಜಾಗಿ ನಿಂತಿದ್ದೀವಿ. ಕಾಂಗ್ರೆಸ್ಸು, ಎಡಪಂಥೀಯರು ಮತ್ತು ನನ್ನ ದಳದವರನ್ನು ಆಡ್ ಮಾಡೋದಾದ್ರೆ ಎಷ್ಟರ ಮಟ್ಟಿಗೆ ಪತರುಗುಟ್ಟಿದ್ದಾರೆ ಅಂತಂದ್ರೆ ನನ್ನ ಫೇಸ್ಬುಕ್ ವಾಲಿಗೆ ಬಂದು ಅವರು ಕಾರಿಕೊಳ್ಳುವ ರೀತಿಯಲ್ಲೇ ಗೊತ್ತಾಗುತ್ತೆ. ನಾವೊಂದು ರಥಯಾತ್ರೆಗೆ ಜನರೇಟರ್ ಬಳಸಬೇಕು ಅಂತಂದಾಗ ಯಾರೋ ಒಬ್ರು ಹಾಕಿದ್ರು, ನೀವು ಜನರೇಟರ್ನ ಯಾಕೆ ಬಳಸ್ತೀರಾ, ಅದನ್ನ ಕ್ರಿಶ್ಚಿಯನ್ರು ಕಂಡುಹಿಡಿದಿದ್ದು, ನೀವು ಗೋಬರ್ ಗ್ಯಾಸ್ನಿಂದ ರಥ ಓಡಿಸಿ ಅಂತ. ನನಗೆ ಹೇಗೆ ನಗಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ. ಅವ್ರ ಪಾಪ ಕ್ರಿಶ್ಚಿಯನ್ನು ಹಿಂದೂ ಅಂತ ಹೇಳೋದಾದ್ರೆ ಇವೆಲ್ಲ ಲೆಕ್ಕಾಚಾರಕ್ಕೂ ಬಳಸೋ 0 ಕೊಟ್ಟಿದ್ದೆ ನಾವು ಅಂತ ಜಗತ್ತಿನ ಮುಂದೆ ಇಟ್ಟರೆ ಯಾರು ಮಾತೇ ಆಡುವಂತಿಲ್ಲ ಬಿಡಿ. ನಾನು ಈ ತರದ ಚರ್ಚೆಗೆ ಹೋಗಲ್ಲ. ಎಷ್ಟರ ಮಟ್ಟಿಗೆ ನಮ್ ಎದುರಿಗೆ ಕೂಗಾಡೋ ಪ್ರಯತ್ನ ಮಾಡ್ತಿದ್ದಾರೆ ಅಂತಂದ್ರೆ ಅವರು ಬಿಜೆಪಿ ಬಗ್ಗೆ ಮಾತಾಡ್ತಿಲ್ಲ, ಇನ್ಫ್ಯಾಕ್ಟ್ ಅನೇಕ ವಿಚಾರಗಳಲ್ಲಿ ನರೇಂದ್ರ ಮೋದಿ ಬಗ್ಗೆನೂ ಮಾತಾಡ್ತಿಲ್ಲ, ಬಟ್ ಟೀಮ್ ಮೋದಿಯನ್ನ ಟಾರ್ಗೆಟ್ ಮಾಡ್ಲಿಕ್ಕೆ ಅಂತಾನೆ ಒಂದಷ್ಟು ಜನ ತಂಡವಾಗಿ ಕೂತ್ಕೊಂಡು ಮುಗಿ ಬೀಳ್ತಿದ್ದಾರಲ್ಲ, that's wonderful. ಇತ್ತೀಚೆಗೆ ಭಾರತ ದೇಶದ ಭಿಕ್ಷೆ ಬೇಡುವುದರ ಕುರಿತಂತೆ ಅಥವಾ ಸಾಲ ಮಾಡಿರುವುದರ ಕುರಿತಂತೆ ದೊಡ್ಡ ಚರ್ಚೆ ಆದಾಗ ನಾವು ಯುವ ಲೈವಿನ ಮೂಲಕ ಕೊಟ್ಟಿದ್ದ ಆನ್ಸರ್ನ ಅನೇಕರು ಮೆಚ್ಚಿದ್ದೀರಾ. ಬಹಳ ರೆಕಾರ್ಡ್ ಆಗುವಂತ ಒಂದು ಸಾಧನೆ ಏನು ಅಂತಂದ್ರೆ 24 ಗಂಟೆ ಕಳೆಯೋಕ್ಕಿಂತ ಮುಂಚೆಯೇ ನಾವು ಮಾಡಿದ ಈ ವಿಡಿಯೋ, ಇನ್ಫ್ಯಾಕ್ಟ್ ನಾವು ಅದನ್ನ ಫೇಸ್ಬುಕ್ ಅಲ್ಲಿ ಹಾಕ್ಲಿಲ್ಲ. ಯಾಕೆ ಅಂತಂದ್ರೆ ಪರಮ ಪೂಜ್ಯ ಸಿದ್ಧಗಂಗಾ ಶ್ರೀಗಳು ದೇಹತ್ಯಾಗ ಮಾಡಿದ್ರಿಂದ, ಶಿವ ಸಾಯುಜ್ಯವನ್ನು ಹೊಂದಿದ್ರಿಂದ ನಾವು ಅವತ್ತಿನ ದಿನ ಈ ತರದ ಯಾವುದೇ ಮಾಡಬಾರದು ಎನ್ನುವ ಕಾರಣಕ್ಕೋಸ್ಕರ ಫೇಸ್ಬುಕ್ ನಿಂದ ಎಲ್ಲ ದೂರ ಇದ್ವಿ. ಇಷ್ಟಾದ್ರೂ ಕೂಡ ಯೂಟ್ಯೂಬ್ ನಲ್ಲಿ ಅದು ಒಂದೇ ದಿನಕ್ಕೆ ಲೆಸ್ ದೆನ್ 24 ಅವರ್ಸ್ ಅಲ್ಲಿ 50,000 ಹಿಟ್ಸ್ ಆಯ್ತು. ಈಗಾಗಲೇ 75,000 ದಾಟಿದೆ. ನನಗನ್ಸುತ್ತೆ 2-3 ದಿನಗಳಲ್ಲಿ 1 ಲಕ್ಷ ಜನ ಅದನ್ನ ವೀಕ್ಷಿಸ್ತಾರೆ. ಈ ದೇಶದಲ್ಲಿ ನರೇಂದ್ರ ಮೋದಿ ಮಾಡಿರುವಂತಹ ಸಾಧನೆ, ಈ ದೇಶದ ಇವತ್ತಿನ ಪೊಸಿಷನ್ಸ್ ಅನ್ನೆಲ್ಲ ಜನ ಅರ್ಥ ಮಾಡ್ಕೊಳ್ತಿದ್ದಾರೆ. For the first time in India, the history of India, ಯಾವುದಾದ್ರೂ ಒಬ್ಬ ವ್ಯಕ್ತಿ ಅಥವಾ ಒಂದು ಸರ್ಕಾರ ತಾನು 5 ವರ್ಷಗಳಲ್ಲಿ ಮಾಡಿರುವ ಸಾಧನೆಯ ರಿಪೋರ್ಟ್ ಕಾರ್ಡ್ ನಾನು ಮುಂದಿಡ್ತೀನಿ, ಅದರ ಆಧಾರದ ಮೇಲೆ ವೋಟ್ ಕೊಡಿ ಅಂತ ಕೇಳ್ತಿದ್ರೆ ಮೊದಲನೇ ಬಾರಿಗೆ ಆಗ್ತಿರೋದು. ಇದುವರೆಗೂ ಕಾಂಗ್ರೆಸ್ ಇವರೆಲ್ಲ ಹೇಗ್ ಮಾಡ್ತಿದ್ರು ಅಂತಂದ್ರೆ, ಅವರು ಭಾರತದಲ್ಲಿ ಇವರು ಮಾಡಿರುವಂತ ಅಂದ್ರೆ ಇವರು ಜಾತಿ ಜಾತಿಗಳ ನಡುವೆ ಜಗಳವನ್ನು ಹಚ್ಚಿ ಇವರು ತಾವು ಓಟನ್ನು ಪಡ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ರು. ಫಸ್ಟ್ ಟೈಮ್ ಇತಿಹಾಸದಲ್ಲಿ ನಾವು ಸಾಧನೆಗಳ ಆಧಾರದ ಮೇಲೆ ಕೇಳಲಿಕ್ಕೆ ಹೊರಟಿದ್ದೀವಿ. ಮಿತ್ರರೇ, ಈ ಸಾಧನೆಯು ಎಷ್ಟಿದೆ ಅಂತಂದ್ರೆ, ನರೇಂದ್ರ ಮೋದಿ ಅವರ ಒಂದೊಂದು ಸಾಧನೆಯ ಬಗ್ಗೆ ನೀವು ಅರ್ಧ ಅರ್ಧ ಗಂಟೆ ಮಾತನಾಡಿದ್ರೂ ಕೂಡ ನರೇಂದ್ರ ಮೋದಿಯವರು ಮಾಡಿರುವಂತಹ ಅಷ್ಟು ಯೋಜನೆಗಳು, ಅಷ್ಟು ಸಾಧನೆಗಳ ಕುರಿತಂತೆ ಮಾತನಾಡಲಿಕ್ಕೆ ತಿಂಗಳುಗಳೇ ಬೇಕಾಗಬಹುದೇನೋ, ಅಷ್ಟು ಕೆಲಸವನ್ನ ಈ ಪುಣ್ಯಾತ್ಮ ಮಾಡಿದ್ದಾರೆ. 5 ವರ್ಷ ಎಲ್ರಿಗೂ ಇರುತ್ತಲ್ವ? 5 ವರ್ಷ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರಿಗೂ ಇತ್ತು, 5 ವರ್ಷ ನರೇಂದ್ರ ಮೋದಿಯವರಿಗೂ ಇತ್ತು. ಏನ್ ಡಿಫ್ರೆನ್ಸು ಅನ್ನೋದು ಇವತ್ತು ನೋಡಿದಾಗ ಅಚ್ಚರಿ ಎನಿಸುವಷ್ಟರ ಮಟ್ಟಿಗಿದೆ. ನರೇಂದ್ರ ಮೋದಿಯವರ ಕೆಲಸ ಬಹಳ ವಿಶಿಷ್ಟವಾಗಿದೆ. ನಾನು ಯಾಕೆ ನಿಮ್ಮ ಹತ್ರ ಲೈವ್ ಬರಬೇಕಾಯ್ತು ಅಂತಂದ್ರೆ, ನಾಡಿದ್ದು 26ನೇ ತಾರೀಕು ನಾವು ಒಂದು ತಿರಂಗ ರ್ಯಾಲಿ ಮಾಡ್ತಾ ಇದ್ದೀವಿ. ತಿರಂಗ ಅನ್ನೋದು ಅದು 26ನೇ ತಾರೀಕು ಗಣರಾಜ್ಯೋತ್ಸವದ ದಿವಸ. 26ನೇ ತಾರೀಕು ನಾವು ಗಣರಾಜ್ಯವಾಗಿ ಇಡೀ ದೇಶ ಒಂದು ಗೌರವದ ಹಂತಕ್ಕೆ ಬಂದಂತ ದಿವಸ. ಅವತ್ತಿನ ದಿನವನ್ನ ಸ್ಮರಿಸಿಕೊಳ್ಳಿಕ್ಕೋಸ್ಕರ ನಾವು ಒಂದು ತಿರಂಗ ರ್ಯಾಲಿ ಮಾಡ್ತಾ ಎಲ್ಲ ನಮ್ಮ ಟೀಮ್ ಮೋದಿಯ ಕಾರ್ಯಕರ್ತರು ನಾನು ಕೇಳ್ಕೊಳ್ತೀನಿ, ನಾವೆಲ್ಲರೂ ಬೈಕ್ ರ್ಯಾಲಿಯಲ್ಲಿ ಕೈಯಲ್ಲೊಂದು ಅಥವಾ ಬೈಕಿಗೆ ಒಂದು ತಿರಂಗ ಕಟ್ಕೊಂಡು ನಾವು ಇಡೀ ಎಲ್ಲೆಲ್ಲಿ ನಮ್ಮ ಟೀಮ್ ಮೋದಿಯ ತಂಡ ಇದೆಯೋ ಅಲ್ಲೆಲ್ಲ ಹೋಗ್ಬೇಕು ಅಂತ ನಾನು ಕಳಕಳಿಯಿಂದ ಕೇಳ್ಕೊಳ್ತೀನಿ. ಬೆಂಗಳೂರಿನಲ್ಲಿ ಬಹಳ ವಿಶೇಷವಾದ ಯಾತ್ರೆ. ಈ ಯಾತ್ರೆ ಹೇಗಿರುತ್ತೆ ಅಂತಂದ್ರೆ, ಎಲ್ಲ ಬೈಕ್ ತೆಗೆದುಕೊಂಡು ನೀವು ಬೀದಿಗೆ ಬನ್ನಿ. ಏನ್ ತುಂಬಾ ವಿಶೇಷವಾದ ಪರ್ಮಿಷನ್ ಅಗತ್ಯ ಇಲ್ಲ. ಯಾಕೆ ಅಂತಂದ್ರೆ ಇದು ಯಾವುದೇ ಪರ ಯಾವುದೇ ವಿರೋಧ ಅಲ್ಲ, ರಾಷ್ಟ್ರದ ಪರವಾಗಿ ನಾವೆಲ್ಲರೂ ತಿರಂಗ ತೆಗೆದುಕೊಂಡು ಹೊರಡುವಂತ ವಿಶೇಷವಾದ ಯಾತ್ರೆ. ಪೊಲೀಸರಿಗೆ ದಯಮಾಡಿ ಇನ್ಫಾರ್ಮ್ ಮಾಡಿ ನಾವು ಈ ತರದ ರೂಟ್ ನಲ್ಲಿ ನಾವೆಲ್ಲರೂ ತಿರಂಗ ತೆಗೆದುಕೊಂಡು ಹೋಗ್ತಾ ಇದ್ದೀವಿ ಅಂತ. ತಿರಂಗಕ್ಕೂ ವಿರೋಧ ಮಾಡುವ ಜನರಿದ್ದಾರೆ ಅಂತ ಯಾರಾದ್ರೂ ಇದ್ರೆ ಅವರನ್ನು ಒದ್ದು ಒಳಗಾಕಬೇಕೇ ಹೊರತು ನಮ್ಮ ಬಗ್ಗೆ ತಲೆ ಕೆಡಿಸ್ಕೊಳ್ಬಾರ್ದು ಅಂತ ಅವ್ರಿಗೊಂದು ಇನ್ಫಾರ್ಮೇಶನ್ ಕೊಡಿ. ಪೊಲೀಸರು ನಮ್ಮ ಜೊತೆ ಇರ್ತಾರೆ, ಅವ್ರಿಗೊಂದು ಇನ್ಫಾರ್ಮೇಶನ್ ಕೊಟ್ಟು ನಾವೊಂದು ತಿರಂಗ ರ್ಯಾಲಿನ ಕರ್ಕೊಂಡು ಹೋಗೋಣ. ಸಾಧ್ಯ ಆದ್ರೆ ಪೊಲೀಸರನ್ನು ಈ ರ್ಯಾಲಿಯಲ್ಲಿ ಜೋಡಿಸಿಕೊಳ್ಳಿ. ಯಾಕೆಂದ್ರೆ ಇದು ಯಾವುದೇ ಪೊಲಿಟಿಕಲ್ ಸಂಗತಿ ಅಲ್ಲ, ಭಾರತದ ರಾಷ್ಟ್ರಧ್ವಜಕ್ಕೆ ಗೌರವ ಕೊಡುವಂತ ಸಂಗತಿ ಅಂತ. ಆದ್ರೆ ಈ ತಿರಂಗಾದ ಈ ಗೌರವವನ್ನ ಎತ್ತರಕ್ಕೇರಿಸಲಿಕ್ಕೆ ನರೇಂದ್ರ ಮೋದಿ ಅವರು ಮಾಡಿರುವ ಪ್ರಯತ್ನವನ್ನಂತೂ ನಾವು ಅವತ್ತಿನ ದಿನ ಸ್ಮರಿಸಿಕೊಳ್ಳಲೇಬೇಕು. ಒಂದೇ ಒಂದು ಸರ್ಜಿಕಲ್ ಸ್ಟ್ರೈಕ್ ಯಾರಾದ್ರೂ ಊರಿ ನೋಡ್ಲಿಲ್ಲ ಅಂದ್ರೆ ದಯಮಾಡಿ ನೋಡಿ, ಒಂದು ಸರ್ಜಿಕಲ್ ಸ್ಟ್ರೈಕ್ ಆದ ನಂತರ ಭಾರತದ ಆತ್ಮವಿಶ್ವಾಸ ಎಷ್ಟು ಜಾಸ್ತಿ ಆಗಿದೆ ಅಂತ. ಇವೆಲ್ಲವನ್ನು ನೋಡುವಾಗ ಈ ತಿರಂಗ ರ್ಯಾಲಿಯ ಮೂಲಕ ಆ ರ್ಯಾಲಿ, ಆ ತಿರಂಗಕ್ಕೆ ಗೌರವವನ್ನು ಕೊಟ್ಟ ನರೇಂದ್ರ ಮೋದಿಯನ್ನು ಮತ್ತು ಕಳೆದ 5 ವರ್ಷಗಳಲ್ಲಿ ಪ್ರಜಾಪ್ರಭುತ್ವದ ರಕ್ಷಣೆಗೋಸ್ಕರ ಅವರು ಮಾಡಿರುವಂತಹ ಸಾಹಸ ಇದೆಯಲ್ಲ, ಅತ್ಯದ್ಭುತವಾಗಿರುವಂಥದ್ದು. ನಾನು ಇವತ್ತೇ ಕೇಳ್ತಿದ್ದೆ, ಪ್ರಿಯಾಂಕಾ ವಾಡ್ರಾ ಕಾಂಗ್ರೆಸ್ನ ಸೆಕ್ರೆಟರಿಯಾಗಿ ಆಯ್ಕೆಯಾಗಿದ್ದಾರೆ ಅಂತ. ನಯಾ ಪೈಸೆ ಆದರೂ ಪ್ರಜಾಪ್ರಭುತ್ವ ಇದೆಯಾ? ಅದರಲ್ಲಿ ಒಂದು ಎಲೆಕ್ಷನ್ ನಡೀಲಿಲ್ಲ. ಇದ್ದಕ್ಕಿದ್ದಂತೆ ಕಾಂಗ್ರೆಸ್ಸಿನ ಪ್ರೆಸಿಡೆಂಟ್ ರಾಹುಲ್ ಆಗ್ತಾನೆ. ಆ ರಾಹುಲ್ ಒಂದು ಎಲೆಕ್ಷನ್ ಕೂಡ ನಡೆಯಲ್ಲ. ಅವನ ವಿರುದ್ಧ ಫೈಟ್ ಮಾಡ್ತೀನಿ, ನಾನು ಕೂಡ ಎಲೆಕ್ಷನ್ ನಿಂತ್ಕೊಳ್ತೀನಿ ಅಂತ ಹೇಳಿದ್ದವನ್ನ ಅವರು ಕಾಂಗ್ರೆಸ್ನಿಂದ ಉಚ್ಚಾಟಿಸಿ ಬಿಡ್ತಾರೆ. ಈ ಕಡೆ ಪ್ರಿಯಾಂಕಾ ಏಕಾಏಕಿ ಬರ್ತಾರೆ. ಪಾಪ ವರ್ಷಗಟ್ಟಲೆ ಕೆಲಸ ಮಾಡಿ ಆ ಪೊಸಿಷನ್ಗೆ ಹೋಗ್ಬೋದು ಅಂತ ಕನಸು ಕಾಣ್ತಾ ಇದ್ದವರು ಇನ್ ಜೀವಮಾನ ಪರ್ಯಂತ ಸೆಕ್ರೆಟರಿ ಆಗ್ಲಿಕ್ಕೆ ಸಾಧ್ಯವೇ ಇಲ್ವಲ್ಲ. ಇದು ಬಹಳ ವಿಚಿತ್ರವಾದ ಸಂಗತಿ. ಆದರೆ ಮೋದಿಯವರು ಪಾರ್ಟಿಯೊಳಗಂತೂ ಮೊದಲಿಂದಲೂ ಪ್ರಜಾಪ್ರಭುತ್ವ ಇತ್ತು. ಇಡೀ ದೇಶದಲ್ಲಿ ಪ್ರಜಾಪ್ರಭುತ್ವವನ್ನು ಉಳಿಸ್ಲಿಕ್ಕೆ ಮಾಡಿರುವ ಪ್ರಯತ್ನ ಇದೆಯಲ್ಲ, ಅದನ್ನ ಅವತ್ತಿನ ದಿನ ನೆನಪಿಸಿಕೊಳ್ಳಿಕ್ಕೆ ಒಂದು ಅಪರೂಪದ ವಾತಾವರಣ. ಬೆಂಗಳೂರಿನಲ್ಲಿ ಅವತ್ತು ತುಂಬಾ ಅದ್ದೂರಿ ಕಾರ್ಯಕ್ರಮ. ಯಾಕೆ ಅದ್ದೂರಿ ಕಾರ್ಯಕ್ರಮ ಅಂತಂದ್ರೆ, ಅವತ್ತು ಬೆಂಗಳೂರಿನಲ್ಲಿ ನಾವೊಂದು ಡೈರಿ ರಿಲೀಸ್ ಮಾಡ್ತಿದ್ದೀವಿ. ಆ ಡೈರಿನಲ್ಲಿ ನರೇಂದ್ರ ಮೋದಿ ಅವರು 5 ವರ್ಷಗಳ ಕಾಲ ಮಾಡಿರುವಂತಹ ಸಾಧನೆಗಳನ್ನ ಎಳೆ ಎಳೆಯಾಗಿ ಬಣ್ಣಿಸುವ ಪ್ರಯತ್ನ ಮಾಡಲಾಗಿದೆ. ಆ ಡೈರಿನ ರಿಲೀಸ್ ಮಾಡ್ತೀವಿ. ಅದೇ ದಿನ ನಾವು ಬೆಂಗಳೂರಿನಲ್ಲಿ ಒಂದು ನನ್ನ ಅಂದಾಜಿನ ಪ್ರಕಾರ, ಈಗಿನ ಲೆಕ್ಕಾಚಾರದ ಪ್ರಕಾರ 600ಕ್ಕೂ ಹೆಚ್ಚು ಬೈಕುಗಳು ಅವು ಬೆಂಗಳೂರಿನ ಬೇರೆ ಬೇರೆ ಭಾಗಗಳಿಂದ ಬಂದು ಪೀಣ್ಯಕ್ಕೆ ಸೇರ್ಕೊಳ್ಳಿದೆ. 1-1.5 ಕಿಲೋಮೀಟರ್ ದೊಡ್ಡ ಯಾತ್ರೆಯಲ್ಲಿ ನಾವೆಲ್ಲರೂ ತಿರಂಗ ಹಾಕೊಂಡು ಅವತ್ತು ಬೈಕ್ ರ್ಯಾಲಿಯಲ್ಲಿ ಪಾಲ್ಗೊಳ್ಳಿಕ್ಕಿದ್ದೀವಿ. ಅವತ್ತೇ ನೀವು ಇಲ್ಲಿ ನೋಡೋ ತರ ನಾವೊಂದು ಎಕ್ಸಿಬಿಷನ್ ಮಾಡ್ತಾ ಇದ್ದೀವಿ. ನರೇಂದ್ರ ಮೋದಿ ಅವರ ಸಾಧನೆಯ ಅದ್ದೂರಿಯಾಗಿರುವಂತಹ ಒಂದು ಎಕ್ಸಿಬಿಷನ್ ಆ ಗ್ರೌಂಡ್ ಅಲ್ಲಿ ಮಾಡ್ತಾ ಇದ್ದೀವಿ. ಅವತ್ತೇ ನಮಗೆ ಬಹಿರಂಗ ಸಭೆಗಳ ಆರಂಭ. 26ನೇ ತಾರೀಕಿನಿಂದ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಎಲ್ಲೆಲ್ಲಿ ಅಗತ್ಯ ಅನ್ಸುತ್ತೋ, ಎಲ್ಲೆಲ್ಲಿ ಕಾರ್ಯಕರ್ತರು ಕರೀತಾರೋ ಅಂತ ಜಾಗಗಳಿಗೆ ನಮ್ಮ ಎಲ್ಲ ತರುಣರು ಹೋಗಿ ನರೇಂದ್ರ ಮೋದಿ ಅವರ ಸಾಧನೆಗಳನ್ನ ಜನರಿಗೆ ಮುಟ್ಟಿಸುವಂತ ಬಹಿರಂಗ ಸಭೆಗಳನ್ನ ಅವತ್ತು ಮಾಡ್ತೀವಿ. ಮತ್ತು ಅವತ್ತೇ ಒಂದು ದೊಡ್ಡ ಸಮಾವೇಶ ನಡೆಯುತ್ತೆ. ಈ ಸಮಾವೇಶದಲ್ಲಿ ಪೂಜ್ಯರಾಗಿರುವಂತಹ ಆನಂದ್ ಗುರೂಜಿಯವರು ಕೂಡ ನಮ್ಮ ಜೊತೆ ಭಾಗವಹಿಸ್ತಾರೆ. ನರೇಂದ್ರ ಮೋದಿ ಅವರು ಯಾಕೆ ಪ್ರಧಾನಿ ಆಗಬೇಕು ಅನ್ನೋದನ್ನ ಆನಂದ್ ಗುರೂಜಿಯವರು ಹೇಳುವಾಗ ಮೈ ನವಿರೇಳುತ್ತೆ. ಆನಂದ್ ಗುರೂಜಿಯವರು ಯಾಕೆ ಇವರು ಪ್ರಧಾನಿ ಆಗಬೇಕು, ಈ ದೇಶವನ್ನ ಮತ್ತೆ ಹೇಗೆ ಮುನ್ನಡೆಸ್ಕೊಂಡು ಹೋಗ್ಲಿಕ್ಕೆ ಅವ್ರಿಗೆ ನಾವು ಶಕ್ತಿ ತುಂಬಬೇಕು ಅನ್ನೋದನ್ನ ನಮ್ಮೊಂದಿಗೆ ಹಂಚಿಕೊಳ್ಳಲಿದ್ದಾರೆ. ಇಲ್ಲಿ ಬರೆದಿರೋ ತರ ಮಿತ್ರ, ಈ ಕಾರ್ಯಕ್ರಮ MEI ಮೈದಾನ, ಇದು ಬಾಗಲಗುಂಟೆ ಬೆಂಗಳೂರಲ್ಲಿ ನಡೆಯುತ್ತೆ. ಈ ಮೈದಾನದಲ್ಲಿ ನಾವೆಲ್ಲರೂ ಜೊತೆ ಸೇರ್ಕೊಳ್ತಾ ಇದ್ದೀವಿ. 500ಕ್ಕೂ ಹೆಚ್ಚು ಬೈಕ್ ಇರ್ತವೆ, ಕಲಾ ತಂಡಗಳು ಇರ್ತವೆ, ಮಲ್ಲಕಂಬದ ಕಾರ್ಯಕ್ರಮ ವೇದಿಕೆ ಮೇಲೆ ಆಗುತ್ತೆ. ಅದಾದ ಮೇಲೆ ನರೇಂದ್ರ ಮೋದಿ ಅವರ ಸಾಧನೆಯ ಕುರಿತಂತೆ ಮಾತನಾಡೋ ಕಾರ್ಯಕ್ರಮ ಇರುತ್ತೆ. ನಾನು ಅತ್ಯಂತ ಕಳಕಳಿಯಿಂದ ನಿಮ್ಮನ್ನು ಕೇಳ್ಕೊಳ್ತೀನಿ, ನಾವೆಲ್ಲರೂ ಪಾಲ್ಗೊಳ್ಳೋಣ. ಇದು ಬೆಂಗಳೂರಿಗರಿಗೆ, ನಾವೆಲ್ಲರೂ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಅದ್ದೂರಿಗೊಳಿಸೋಣ. ಬೆಂಗಳೂರು ಅಂತಂದ್ರೆ ಪಕ್ಕದ ನೆಲಮಂಗಲದಿಂದ, ಈ ಕಡೆ ಹೊಸಕೋಟೆಯಿಂದ, ಆ ಕಡೆ ಚಿಕ್ಕಬಳ್ಳಾಪುರದವರೆಗೂ ಎಲ್ಲರೂ ಬೈಕ್ ರ್ಯಾಲಿಗಳಲ್ಲೇ ತಮ್ಮ ತಮ್ಮ ಊರುಗಳಿಂದ ಬಂದು ಇಲ್ಲಿ ಸೇರ್ಕೊಳ್ತಾರೆ. ಒಟ್ಟಾರೆ ನರೇಂದ್ರ ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಿ ಮಾಡಲಿಕ್ಕೆ ಒಂದು ದೊಡ್ಡ ಸಾಹಸ ಮಾಡುವಂತ ಒಂದು ದೊಡ್ಡ ಪ್ರಯತ್ನಕ್ಕೆ ಸಿದ್ಧರಾಗಬೇಕು. ಎಲ್ಲ ಬೇರೆ ಬೇರೆ ಊರಿನಲ್ಲಿರುವಂತಹ ಟೀಮ್ ಮೋದಿಯ ಕಾರ್ಯಕರ್ತರಿಗೂ ಕೇಳ್ಕೊಳ್ತೀನಿ, ತಿರಂಗಾ ರ್ಯಾಲಿನ ಯಶಸ್ವಿಗೊಳಿಸೋಣ. ತಿರಂಗಾ ರ್ಯಾಲಿಯ ನಂತರ ನಮ್ಮ ಕಾರ್ಯಕ್ರಮಗಳ ಶೈಲಿ ಬದಲಾಗುತ್ತೆ. ಇಲ್ಲಿವರೆಗೂ ನಾವು ಲೋ ಪ್ರೊಫೈಲ್ ನಲ್ಲಿ ಪ್ರೋಗ್ರಾಮ್ ಮಾಡ್ತಿದ್ವಿ, ಜನರಿಗೆ ಎಳ್ಳು ಬೆಲ್ಲ ಕೊಟ್ಟಿದ್ವಿ, ತುಂಬಾ ಸಾಧಾರಣವಾಗಿದ್ದೀವಿ. ನಾವು ಲೋ ಪ್ರೊಫೈಲ್ ಅಲ್ಲಿ ಮಾಡಿರುವಂತ ಕೆಲಸಕ್ಕೆ ಎದುರಾಳಿಗಳು ಇಷ್ಟು ಟೆನ್ಷನ್ ಮಾಡ್ಕೊಂಡಿದ್ದಾರೆ. ಇನ್ನು ನಮ್ಮ ಕಾರ್ಯಕ್ರಮದ ಸ್ವರೂಪ ಬದಲಾಗುತ್ತಲ್ಲ, ಇನ್ನು ದೊಡ್ಡ ಸಂಖ್ಯೆಯಲ್ಲಿ ನಾವು ಸಮಾಜವನ್ನು ಮುಟ್ಟುವಂತ ಪ್ರಯತ್ನ ಮಾಡ್ತೀವಿ. ನಮ್ದೊಂದು ಸ್ಟಿಕ್ಕರ್ ಇತ್ತಲ್ಲ, ಎಲ್ಲ aunty national forces versus Narendra Modi ಜೊತೆಗೆ ನಾನಿದ್ದೀನಿ ಎನ್ನುವಂತ ಸ್ಟಿಕ್ಕರ್ ಇತ್ತಲ್ಲ, ಈ ಸ್ಟಿಕ್ಕರ್ ನನ್ನ ಅಂದಾಜಿನ ಪ್ರಕಾರ 1.5 ಲಕ್ಷಕ್ಕೂ ಹೆಚ್ಚು ಜನ 1 ರೂಪಾಯಿಗೆ ಒಂದು ಸ್ಟಿಕ್ಕರ್ ಕೊಟ್ಟು ಕೊಂಡುಕೊಂಡಿದ್ದಾರೆ. ಯಾವ ಸ್ಟಿಕ್ಕರ್ ಅನ್ನು ಫ್ರೀ ಕೊಟ್ಟಿಲ್ಲ, ಆ ಸ್ಟಿಕ್ಕರ್ನ ಕಾಸ್ಟ್ ಏನಿದೆಯೋ ಅದನ್ನು ತೆಗೆದುಕೊಳ್ಳೋ ಪ್ರಯತ್ನ ಮಾಡಿದ್ದೀವಿ. 1 ರೂಪಾಯಿಗೆ ಒಂದು ಸ್ಟಿಕ್ಕರ್ನಂತೆ 1.5 ಲಕ್ಷ ಸ್ಟಿಕ್ಕರ್ನ ಜನ ಕೊಂಡುಕೊಳ್ಳಿಕ್ಕೆ ಸಾಧ್ಯ ಆಗಿದೆ, ಕೊಂಡುಕೊಂಡು ಮನೆ ಮೇಲೆ ಹಾಕೊಂಡಿದ್ದಾರೆ ಅಂತಂದ್ರೆ ನರೇಂದ್ರ ಮೋದಿಯವರ ಪ್ರಭಾವ ಹೇಗಿದೆ ಅಂತ ಖಂಡಿತವಾಗಿಯೂ ಅರ್ಥ ಆಗುತ್ತೆ. ಮಿತ್ರ, ಒಂದ್ಸಲ ಕೂತ್ಕೊಂಡು ಯೋಚನೆ ಮಾಡಿದಾಗ ಅನ್ಸುತ್ತೆ, 3 ರಾಜ್ಯ ಸೋತಿದ್ದು ಒಳ್ಳೇದಾಯ್ತು ಅಂತ. 3 ರಾಜ್ಯ ಸೋತ ತಕ್ಷಣ ಮನೆ ಮನೆಯಲ್ಲಿರುವ ತಾಯಂದ್ರು ಪ್ರಾರ್ಥನೆ ಮಾಡ್ಲಿಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ, ನರೇಂದ್ರ ಮೋದಿ ಏನಾದರೂ ಪ್ರಧಾನಿ ಆಗ್ಲಿಲ್ಲ ಅಂದ್ರೆ ಕಷ್ಟ ಅಂತ. ಹಿಂಗಾಗಿ ಅನೇಕ ಬಾರಿ ಭಗವಂತ ನಮ್ಮ ಜೊತೆ ಇದ್ದಾನೆ ಅಂತ ಈ ಧೈರ್ಯದ ಮೇಲೆ, ವಿಶ್ವಾಸದ ಮೇಲೆ ಮುಂದಿನ 26ನೇ ತಾರೀಕು ಎಲ್ಲ ಟೀಮ್ ಮೋದಿ ಕಾರ್ಯಕರ್ತರು ದಯಮಾಡಿ ಬೀದಿಗೆ ಬನ್ನಿ. ನಾವೆಲ್ಲರೂ ತಿರಂಗ ರ್ಯಾಲಿ ಮಾಡೋಣ. ಹೇಗ್ ಮಾಡಬೇಕು ಅಂತಂದ್ರೆ, ಎಲ್ಲ ಬೈಕ್ ತಗೊಂಡು ಒಂದು ಪಾಯಿಂಟಿಗೆ ಬನ್ನಿ, ಅಲ್ಲಿಂದ ಜೊತೆಯಲ್ಲಿ 1-1.5 ಕಿಲೋಮೀಟರ್ ಯಾವ್ದಾದ್ರು ಒಂದು ಗ್ರೌಂಡಿಗೆ ಹೋಗಿ, ಸಾಧ್ಯ ಆದ್ರೆ ಅಲ್ಲೊಂದು ಪುಟ್ಟ ಕಾರ್ಯಕ್ರಮ, ಹೇಗಿದ್ರು 26ನೇ ತಾರೀಕು ಆಗಿರೋದ್ರಿಂದ ಬಹಳ ಜನ ತಯಾರಾಗಿರ್ತಾರೆ, ಪುಟ್ಟ ಕಾರ್ಯಕ್ರಮ ಆ ಜೊತೆಯಲ್ಲಿ ನಾವೆಲ್ಲರೂ ಸೇರ್ಕೊಳ್ಳೋಣ. ಅವರಿಗೆ 5 ವರ್ಷಗಳಲ್ಲಿ ಈ ದೇಶದ ಆತ್ಮಗೌರವವನ್ನು ಹೆಚ್ಚಿಸಲಿಕ್ಕೆ ನರೇಂದ್ರ ಮೋದಿಯವರು ಮಾಡಿರುವಂತಹ ಕೆಲಸಗಳನ್ನೆಲ್ಲ ಎಕ್ಸ್ಪ್ರೆಸ್ ಮಾಡೋಣ. ಅದನ್ನೆಲ್ಲ ತಿಳ್ಕೊಂಡ ನಂತರ ಅವ್ರನ್ನ ಕೇಳ್ಕೊಳ್ಳಿ, ಒಂದು 5 ವರ್ಷಗಳ ಕಾಲ ನರೇಂದ್ರ ಮೋದಿ ಅವರಿಗೆ ಕೊಟ್ಟಿದ್ದೀವಿ, ಇನ್ನು 5 ವರ್ಷಗಳ ಕಾಲ ಕೊಡೋಣ. ಯಾವ ವಿಕಾಸದ ವೇಗದಲ್ಲಿ ಭಾರತ ಓಡ್ತಾ ಇದೆಯೋ ಆ ವೇಗದಲ್ಲಿ ಎಂದಿಗೂ ತೊಂದರೆ ಆಗದೆ ಇರೋ ತರ ನಾವು ನೋಡ್ಕೊಳ್ಳೋಣ ಎನ್ನುವಂತ ಆ ಭಾವನೆಯನ್ನು ತುಂಬಿದ್ರೆ ಬಹುಶಃ ನನಗನ್ಸುತ್ತೆ ಎಲ್ಲ ಬಗೆಯ ಕೆಲಸ ಮುಗಿದಂತೆ. ಎಲ್ಲ ಕಾರ್ಯಕರ್ತರಿಗೂ ನಾನು ಬೆಸ್ಟ್ ಆಫ್ ಲಕ್ ಹೇಳ್ತೀನಿ. ಇದು ಬಹುಶಃ ಬೆಸ್ಟ್ ಆಫ್ ಲಕ್ ನಾವು ನಮಗೆ ನಾವೇ ಹೇಳ್ಕೊಳ್ಳೋದು. ಈ ಬಾರಿಯ ಹೋರಾಟ ನರೇಂದ್ರ ಮೋದಿ ವಿರೋಧ ಪಕ್ಷಗಳ ಒಂದಿಗೆ ಮಾಡ್ತಿರೋದಲ್ಲ, ನಾನು ಮತ್ತು ನೀವು ಭಾರತವನ್ನು ಉಳಿಸ್ಲಿಕ್ಕೋಸ್ಕರ ಮಾಡ್ತಾ ಇರುವಂತ ಮಹಾ ಕದನ ಅನ್ನೋದನ್ನು ಮರಿಬೇಡಿ. ಈ ಕದನದಲ್ಲಿ ನಮ್ಗೆಲ್ಲರಿಗೂ ಸೈನಿಕರಾಗುವಂತ ಅವಕಾಶ ಸಿಕ್ಕಿದೆಯಲ್ಲ, ಈ ಅವಕಾಶವನ್ನ ಚೆನ್ನಾಗಿ ಬಳಸ್ಕೊಳ್ಳೋಣ. 26ನೇ ತಾರೀಕಿನ ಈ ಕಾರ್ಯಕ್ರಮ ವಿಶೇಷವಾಗಿ ಮಾಡೋಣ. ಅವತ್ತಿನ ದಿನವೇ ರಥಯಾತ್ರೆ ಕೂಡ ಆರಂಭ ಆಗುತ್ತೆ. ರಥ ಮನ ಮುಟ್ಟುವಂತೆ ಆಗ್ತಾ ಇದೆ. ರಥದ ಟೈಟಲ್ ಏನ್ ಗೊತ್ತೇನು? ಈ ರಥಕ್ಕೆ ಕೊಟ್ಟಿರುವಂತ ಹೆಸರೇನ್ ಗೊತ್ತೇನು? ಈ ರಥಕ್ಕೆ ಪ್ರಧಾನ ಸೇವಕ ಅಂತ ಕರೆದಿದ್ದೀವಿ. ಈ ರಥವೇ ಸೇವಕ. ಈ ದೇಶದ ಪ್ರಧಾನಮಂತ್ರಿಯು ತನ್ನನ್ನು ತಾನು ಪ್ರಧಾನ ಸೇವಕ ಅಂತ ಕರ್ಕೊಂಡಿದ್ರಲ್ಲ, ಪ್ರಧಾನ ಸೇವಕ ಅನ್ನೋ ರಥ ನಿಮ್ಮೂರಿಗೂ ಬರುತ್ತೆ. ಅವಾಗ ಆ ರಥದಲ್ಲಿ ನರೇಂದ್ರ ಮೋದಿಯವರ ಸಾಧನೆಗಳನ್ನು ಬಿತ್ತರಿಸುವಂತ ವಿಡಿಯೋ ಎಲ್ಲ ಇರುತ್ತಲ್ಲ, ಊರಿನ ಜನರನ್ನೆಲ್ಲ ಸೇರಿಸಿ ಅವರಿಗೆ ಇದನ್ನು ತೋರಿಸುವಂತ ಪ್ರಯತ್ನ ಮಾಡಿಬಿಟ್ರೆ ಬಹುಶಃ ನಮ್ಮ ಕೆಲಸ ಸಾರ್ಥಕವಾಗುತ್ತೆ. ಕೊನೆಯ ಕ್ಷಣದವರೆಗೂ ಈ ಹೋರಾಟದಲ್ಲಿ ನಾವು ಸೈನಿಕರಾಗಿ ಪಾಲ್ಗೊಳ್ಳೋಣ. ನಾನು ಎಲ್ಲರನ್ನೂ ಕಳಕಳಿಯಿಂದ ಕೇಳ್ಕೊಳ್ತೀನಿ, ಯಾರಿಗಾದ್ರೂ ಫುಲ್ ಟೈಮ್ ವಾಲಂಟಿಯರ್ ಆಗಿ ನಮ್ಮ ಜೊತೆ ಜಾಯಿನ್ ಆಗಬೇಕು ಅಂತಿದ್ರೆ ದಯಮಾಡಿ ಬನ್ನಿ. ಯಾರಾದರೂ ಸಬ್ಯಾಟಿಕಲ್ ಲೀವ್ ತಗೊಂಡು ನಾನು ಕೆಲಸ ಬಿಟ್ಟು ಮುಂದಿನ 1 ತಿಂಗಳುಗಳ ಕಾಲ, 2 ತಿಂಗಳುಗಳ ಕಾಲ ಈ ಕೆಲಸಕ್ಕೆ ಬರ್ತೀನಿ ಅಂತಂದ್ರೆ ದಯಮಾಡಿ ಬನ್ನಿ. ಹಾಗೆ ಯಾರಾದರೂ ರಥದ ಜೊತೆಗೆ ನಾನು ಫುಲ್ ಟೈಮ್ ವಾಲಂಟಿಯರ್ ಆಗಿರ್ತೀನಿ ಅಂತಂದ್ರೆ ನೀವು ದಯಮಾಡಿ ಬನ್ನಿ. ಯಾರಾದರೂ ನಾನು ಡಿಸೈನ್ ಮಾಡಬಲ್ಲೆ, ನಾನು ಏನಾದರೂ ಪೋಸ್ಟರ್ ಡಿಸೈನ್ಸ್ ಇದ್ರೆ ದಯಮಾಡಿ ಹೇಳಿ, ನಾ ಮಾಡ್ಕೊಡ್ತೀನಿ ಅಂತಿದ್ರೆ ನೀವು ದಯಮಾಡಿ ಬನ್ನಿ. ಅನೇಕ ಪೇಜ್ಗಳಿವೆ, ಆ ಪೇಜ್ಗಳಲ್ಲೆಲ್ಲ ವರ್ಕ್ ಮಾಡುವಂತ ಜನ ಬೇಕು, ನೀವು ಸೇರ್ಕೊಳ್ಳಿ. ನಾವೆಲ್ಲ ಸೇರ್ಕೊಂಡು ಈ ಹೋರಾಟವನ್ನು ಸಂಘಟಿಸೋಣ. ಯಾಕೆಂದ್ರೆ ಮತ್ತೆ ನರೇಂದ್ರ ಮೋದಿ ಅವರು ಪ್ರಧಾನಿಯಾಗಿ ಭಾರತ ವಿಶ್ವಗುರುತ್ವದ ಪಥದಲ್ಲಿರುತ್ತೆ ಅಂತಂದ್ರೆ ಅವತ್ತೊಂದು ಕಾಲರ್ ಟೈಟ್ ಮಾಡ್ಕೋಬಹುದು.
ವಿಶ್ವಗುರುತ್ವದ ಪಥದಲ್ಲಿ ಭಾರತ ಹೋಗಬೇಕಾದ್ರೆ ನನ್ನದ್ದು ಒಂದು ಸಣ್ಣ ಪಾಲಿದೆ ಅಂತ ನನಗಂತೂ ಆ ಹೆಮ್ಮೆ ಇದೆ. ನೀವೆಲ್ಲರೂ ನನ್ನ ಜೊತೆ ಇರ್ತೀರಾ ಅನ್ನೋ ಭರವಸೆಯೊಂದಿಗೆ ಮತ್ತೆ ಟೀಮ್ ಮೋದಿಯ ವಿಚಾರವಾಗಿ ಮತ್ತೊಮ್ಮೆ ಮಾತಾಡ್ಲಿಕ್ಕೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ವಂದನೆಗಳು, ನಮೋ ಅಗೇನ್.